ಎಲ್ಲರಿಗೂ ನಮಸ್ಕಾರ. ಇಂದು ನಾವು Kannada tippani ಕಾರ್ಯಕ್ರಮದಲ್ಲಿ Kumaravyasa ಕವಿಯ ಕುರಿತು ತಿಳಿದುಕೊಳ್ಳೋಣ. Kumaravyasa ಎಂಬ ಕಾವ್ಯನಾಮದಿಂದ ಕರೆಯಲ್ಪಡುವ ನಾರಾಯಣಪ್ಪ ಹದಿನೈದನೇ ಶತಮಾನದ ಆರಂಭದಲ್ಲಿ Kannada ಭಾಷೆಯಲ್ಲಿ ಪ್ರಭಾವಿ ಮತ್ತು ಶಾಸ್ತ್ರೀಯ ಕವಿಯಾಗಿದ್ದರು. ಅವರ ಕಾವ್ಯನಾಮವು ಅವರ ಮಹಾಕಾವ್ಯಕ್ಕೆ ತಂದ ಗೌರವವಾಗಿದೆ. Kumaravyasa ನು ಕ್ರಿಸ್ತಶಕ ಸಾವಿರದ ನಾನ್ನೂರ ಹತ್ತೊಂಬತ್ತರಲ್ಲಿ ಕೋಳಿವಾಡ ಗ್ರಾಮದ ಧಾರವಾಡ ಜಿಲ್ಲೆಯಲ್ಲಿ ಜನಿಸಿದನೆಂದು ಹೇಳಲಾಗುತ್ತಿದೆ. Kumaravyasa ರ ಕೃತಿಗಳು Kannada ಸಾಹಿತ್ಯದ ನಡುಗನ್ನಡ ಅಂದರೆ ಮಧ್ಯಯುಗದ ಕನ್ನಡದ ಅವಧಿಯಲ್ಲಿ ಹೆಚ್ಚು ಪ್ರಚಲಿತಗೊಂಡಿದ್ದಾವೆ. ನಂತರದ Kannada ಸಾಹಿತ್ಯದ ಮೇಲೆ ಅವರ ಪ್ರಭಾವ ಗಮನಾರ್ಹವಾಗಿದೆ. ಗದುಗಿನ ಭಾರತವನ್ನು ಇನ್ನೂ ವ್ಯಾಪಕವಾಗಿ ಓದಲಾಗುತ್ತದೆ. ಇದನ್ನು ಗಮಕ ಎಂದು ಕರೆಯಲ್ಪಡುವ ವಿಶಿಷ್ಟ ಶೈಲಿಯಲ್ಲಿ ಜನಪ್ರಿಯವಾಗಿ ಹಾಡಲಾಗುತ್ತದೆ. Kumaravyasa ನು ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬ. ಗದುಗಿನ ಭಾರತ, Kannada ಭಾರತ, Kumaravyasa ಭಾರತ ಎಂದು ಜನಪ್ರಿಯವಾಗಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದ ಕರ್ತೃ. ವ್ಯಾಸ ಭಾರತವನ್ನು ಮೊಟ್ಟ ಮೊದಲಿಗೆ ಕನ್ನಡಕ್ಕೆ ತಂದುಕೊಟ್ಟವನು ಆದಿಕವಿ ಪಂಪ, ನಂತರ ರನ್ನ. ದಿವ್ಯ ಪ್ರತಿಭೆಯ ಕವಿಗಳು ಬರೆದ ಕಾವ್ಯವನ್ನೇ ಮತ್ತೆ ಬರೆಯುವವರಿಗೆ ಎಂಟೆರ್ದೆಯೇ ಇರಬೇಕು. Kumaravyasa ನು ಪಂಪನಿಗೆ ಹೊಯ್ ಕಾಯ್ ಆಗುವಂತೆ ಕಾವ್ಯ ರಚಿಸಿ ಸೈ ಎನಿಸಿಕೊಂಡಿದ್ದಾನೆ. ಇಬ್ಬರು ಮಹಾಕವಿಗಳು ವರಕವಿಗಳು, ಆದರೆ ಅವರೀರ್ವರ ನಿಲುವು ಬೇರೆ ಬೇರೆ. ಪಂಪ ಕಲಿತವರ ಕಲ್ಪವೃಕ್ಷವಾದರೆ Kumaravyasa ಕಲಿಯದವರ ಕಾಮಧೇನು. Kumaravyasa ನು ವ್ಯಾಸ ಭಾರತ ಹಾಗೂ ಪಂಪ ಭಾರತ ಗದಾಯುದ್ಧಗಳನ್ನು ಅಮೂಲಾಗ್ರವಾಗಿ ಅಭ್ಯಾಸ ಮಾಡಿರುವುದರಲ್ಲಿ ಸಂಶಯವಿಲ್ಲ. ವೇದ, ಇತಿಹಾಸ, ಪುರಾಣಾದಿಶಾಸ್ತ್ರಗಳಲ್ಲಿ ಬಲ್ಲಿದ ಚತುರ್ಭಾಷಾ ಪಂಡಿತ. Kumaravyasa ಭಾರತವು ಭಾಮಿನಿ ಷಟ್ಪದಿಯಲ್ಲಿದೆ. ಇದರಲ್ಲಿ ಹತ್ತು ಪರ್ವಗಳಿದ್ದು ಮೊದಲ ಐದು ಪರ್ವಗಳನ್ನು ಆದಿ ಪಂಚಕವೆಂದು, ಕೊನೆಯ ಐದು ಪರ್ವಗಳನ್ನು ಯುದ್ಧ ಪಂಚಕವೆಂದು ಕರೆದಿದ್ದಾರೆ. ಸಂಸ್ಕೃತ ವ್ಯಾಸ ಭಾರತ ಇದರ ಆಕರ ಗ್ರಂಥ. ಮಹಾಭಾರತದ ಹತ್ತು ಪರ್ವಗಳನ್ನು ಸಾರಾವತ್ತಾಗಿ ಕನ್ನಡಕ್ಕೆ ತಂದುಕೊಟ್ಟಿದ್ದಾನೆ. ಕಾವ್ಯಾರಂಭದಲ್ಲಿ ತನ್ನ ಇಷ್ಟ ದೈವದ ಸ್ತುತಿಯೊಂದಿಗೆ ತಿಳಿಯ ಹೇಳುವೆ ಕಥೆಯನ್ನು ಇಳೆಯ ಜನ ಮೆಚ್ಚುವಂತಿರೆ, ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಕ್ಕೆ ಎಂದು ತನ್ನ ಕಾವ್ಯೋದ್ದೇಶವನ್ನು ಸ್ಪಷ್ಟಪಡಿಸಿದ್ದಾನೆ. Kumaravyasa ನಿಗೆ ಕೃಷ್ಣ ಕಥೆಯೇ ಮುಖ್ಯ. ಕಥಾ ಸಂವಿಧಾನದಲ್ಲಿ ಏಕಸೂತ್ರತೆ ಇದೆ. ವರ್ಣನೆಗಳಲ್ಲಿ ಅಪೂರ್ವವಾದ ಕಲ್ಪನಾವಿಲಾಸವಿದೆ. ಪಾತ್ರಗಳ ಚಿತ್ರಣದಲ್ಲಿ ಅವುಗಳ ಮನಹೊಕ್ಕು ಅವುಗಳ ಸಮಗ್ರ ವ್ಯಕ್ತಿತ್ವವನ್ನು ಪರಿಚಯಿಸಿಕೊಡುವಲ್ಲಿ ಕವಿ ಪ್ರತಿಭೆ ಅಪೂರ್ವವಾಗಿದೆ. ಭಾಷಾ ಬಳಕೆಯಲ್ಲಿಯೂ Kumaravyasa ಸಮರ್ಥ. Kannada ಭಾಷೆಯ ಅಂತಃಸಾರವನ್ನೆಲ್ಲ ತನ್ನ ಕಾವ್ಯದಲ್ಲಿ ಹಿಡಿದಿಟ್ಟಿದ್ದಾನೆ. Kumaravyasa ನೇ ರಚಿಸಿದನೆಂದು ಹೇಳುವ ಮತ್ತೊಂದು ಕೃತಿ ಐರಾವತ. ಅರ್ಜುನನ ಪ್ರತಾಪವನ್ನು ಹೊಗಳಿರುವ ಒಂದು ಪೌರಾಣಿಕ ವ್ರತ ಕಥೆಯಿದು ಇದರ ವಸ್ತುವಾಗಿದೆ. ಈ ಕಥೆ ಸಂಸ್ಕೃತ ಸ್ಕಂದ ಮತ್ತು ಭವಿಷ್ಯೋತ್ತರ ಪುರಾಣಗಳಲ್ಲಿದೆ. ಈ ಕಥೆಗಳ ಮುಖ್ಯ ಗುರಿ ಏಕಮುಖವಾದರೂ ಕಥಾ ನಿರೂಪಣಾ ಕ್ರಮದಲ್ಲಿ ವ್ಯತ್ಯಾಸವಿದೆ. ಆಧುನಿಕ ಮಹಾಕವಿ ಕುವೆಂಪುರವರು Kumaravyasa ನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಎಂದು ಹಾಡಿರುವುದು ಅರ್ಥಗರ್ಭಿತವಾದ ಹಾಡೇ ಆಗಿದೆ. ಏನನ್ನಾದರೂ ರೂಪಕವಾಗಿಯೇ ಚಿತ್ರಿಸುವ Kumaravyasa ಕನ್ನಡದ ಪ್ರತಿಭಾವಂತ ಕವಿಗಳಲ್ಲಿ ಒಬ್ಬರು. ವಿದ್ಯಾರ್ಥಿಗಳೇ, ಇದುವರೆಗೆ Kumaravyasa ನ ಬಗ್ಗೆ ತಿಳಿದುಕೊಂಡ್ರಲ್ಲ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.